ನಮಸ್ಕಾರ ರೀ ಫ್ರೆಂಡ್ಸ್, ನಮ್ ತಂದೆ ತಾಯಿ ನನ್ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಏನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡ್ ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಡ್ ಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರ ಅಂತ ಹರಾಜ ಮಾಡ್ಲು. ಈಗ ನಿನ್ನ ಕಡೆ ಬಿಟ್ಟಿದ ಅವ್ರು ಇಲ್ಲ, ನಿನ್ನ ಮಗಳ ಬಾಳೆ ತಿಳ್ಕೊಂಡಿ ಹರಾಜ ಮಾಡ ಅಂದಾರ.
ಸುಮ್ಮನೆ ಇದ್ದು ಬಿಡ್ಬಿವಾ.
ಈಗ ನಾ ಏನಂತ ಹರಾಜ ಮಾಡ್ಲಿ, ನೀ ಹೇಳ.
ಏನ್ ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಉಳಿದ್ ಬಿಡು. ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕಾಗೈತಿ, ಸುಮ್ಮನೆ ಹಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಸುಮ್ಮನೆ ಉಳ್ಯಾಕ ಅವ್ರು ನಾನು ಬಿಡವಲ್ರಿ ಇಲ್ಲಿ.
ನೀ ಅಂದ್ ಬಿಡ್ ಸೀದಾ.
ಇಲ್ಲಿ ಬಂದ್ ಬಾಯಿ ಮಾ
ನೀನ್ ನೀನು ಹ್ಞೂ ಹ್ಞೂ ಅನ್ನಕತ್ರ ಅವ್ರು ಮತ್ತಟ ಮೈ ಮೇಲೆ ಬರ್ತಾರ ಅವ್ರ. ನಮಗ್ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ್ ನೀನ್, ಬಾಗ್ಲ ಒಟ್ಟ ತೆಗ್ಯಾಕ್ ಹೋಗ್ಬೇಡ.
ಏ, ಆಯ್ತು, ಸುಲಭ ತಗೋ ಒಣೆನ್ ತಗೋಲಿ.
ಬಾಗ್ಲಾ ಬಡಿತಾರ ಈಗ ನಿನ್ನ ಚೆನ್ನನ ಹೊಡ್ಯಾಕ್ ಹೋಗಿದ್ರೆ ಹೊಡಿತನ ಏನ್ರಿ ಅಂತ ಹೇಳಿ.
ಹಾ, ನನಗ
ಇವತ್ತ ಮಾಮನ ಮನಿಗ್ ಹೋಗಲ್, ಸುಮ್ನೆ ಮಾಮನ ಮನ್ಯಾಗ ಇದ್ ಬಿಡ್ರಿ, ಅವ್ರಿಗೆ ಏನ್ ಬಿಡ್ರಿ.
ಆ ದಿನ ಒಂದ್ ಹೋಗಿ ಇಟ್ಕೊಂತಾನೆ ಹೊಳ ಬಳ.
ಹಾ, ಈಗ ನಿನಗೇನ್ ಆಧಾರ ಕೊಟ್ರ ಅವ್ರು? ಒಂದು ಕೊಳ್ಳಾಗಿಲ್ಲ, ಸುಡಗಾಡದಾಗಿಲ್ಲ.
ಐತಲ್ ಬಿ, ಕೊಳ್ಳಾಗೂ ಐತಿ, ಕಾಲಾಗೂ ಐತಿ, ಕೊಳ್ಳಾಗೂ ಐತಿ, ಕಾಲ
ಆ ಬಾಡಿಗೆ ಎಲ್ಲೈತಿ ನಿನ್ನ ಬಂಗಾರ ತಾಳಿ? ನಿನಗೇನ ನಿನಗೆ ಏನಂತ ಹೋದಾರ ಅವ್ರು?
ಬಂಗಾರ ತಾಳಿ ಐತಿ. ನಾ ರೀಲ್ಸ್ ನ ಹಾಕೊಳತಿಲ್ಲ, ನಾ ರೀಲ್ಸ್ ನ ಹಾಕೊಳತಿಲ್ಲ, ಎಲ್ಲಾ ಮಂದಿಗೆಲ್ಲ ತೋರಿಸ್ಕೊಳ್ಳೋದಂತಂದೆ.
ಬ್ಯಾಡ ಇವ್ರು. ಈಗ ನಿನ್ನ ನಿನ್ನ ಅವನ ಕುರಿ ಈಗ ನಿನ್ನ ಏನ್ ಮಾಡೋದು ಮಾಡಿ ತರ್ತಾನೆ ಹೇಳ್ರಿ ಅಂತಾರ ಈಗ ಅವ್ರು. ನಾ ನಿಂದ ಏನ ನನಗೆ ನಿನಗೇನು ಗ್ರೂಪ್ ಐತಿ?
ಈಗೆಲ್ಲಾ ನೋಡ್ಬೇ ಹೇಳಾತೀನಿ, ಈಗೆಲ್ಲಾ ನಿನ್
ನಿನ್ನ ನಿನಗೇನ್ ಅವ್ರ ಆಧಾರ ಇಟ್ಟಾರ?
ಗುರುಪ್ಪ ಅಂದ್ರೆ ಹೇಳಾಕ ಹೇಳಾಕೆ ನಿನಗೆ ನಿನ್ನಂತ ಏನ್ರ ತೆಗೆದಿಟ್ಟಾರ ಹೌದು ನಿನ್ ಹೆಸರಲ್ಲಿ.
ಹಾ,
ಹಾ, ತೆಗೆದಿಟ್ಟಾರ, ನೆಕ್ಲೆಸ್ ಮಾಡ್ಸಾರ ಒಂದ್ ಮೂರ್ನಾಲ್ಕು
ಎಲ್ಲಿದಾವು? ನನ್ನ ಮನ್ಯಾಗ.
ಫೋಟೋ ಕಳಿಸ್ತೀನಿ.